ಅಂತಂದಿಲ್ಲ ಅವ್ರಿಗೆ ನೋವು ಆಗಿದೆ ಹೇಳಿರ್ತಾರೆ ಆ ನೋವು ನೋವಾದಾಗ ನಾವು ಪ್ರತಿಭಟಿಸ್ಬೇಕು ಅದು ಹೇಳ್ಬೇಕಾರೆ ತಿಳ್ಕೋಬೇಕು ಅವ್ರಿಗೆ ನೋವಾದ್ರೆ ಹಸ್ತವನಿಗೆ ಗೊತ್ತು ಹಸು ದುಂಡವನಿಗೆ ಗೊತ್ತಾಗಲ್ಲ ಅದನ್ನ ಅವರೇ ಹೇಳ್ಬೇಕು ಏನ್ ನೋವು ನಿಮಗೆ ಸಮಾಜ ಕೇಳಿ ಇಲ್ಲ ನಾವು ತಿಳ್ಕೋಬೇಕು ಏನು ನ್ಯಾಯ ಇರ್ಬೋದಲ್ವೇ ಸಾವಿರಾರು ವರ್ಷಗಳ ದಾಸ್ಯ ಅನುಭವಿಸ್ತಾರಿಗೆ ಗೊತ್ತು ಇನ್ನು ಕೆಣಕೋದು ಪ್ರತಿ ವರ್ಷ ನಮ್ಮ ಸುಳ್ಳಿಗಳ ಮನೆಯಲ್ಲಿ ಈ ಶ್ರಾವಣ ದೇವರ ಪೂಜೆ ಮಾಡಿಸ್ತಾರೆ ಇದು ಪದ್ಧತಿ ಅವರಿಂದ ನಮಗೂ ಒಂದು ಪದ್ಧತಿ ಗದಿಗ ನಮ್ಮ ಸಂಖ್ಯೇಶ್ರು ಅಲ್ಲಿ ವರ್ಷಕ್ಕೊಸತಿ ಕರೆಸ್ತಾರೆ ಓದೋರಲ್ಲಿ ಬಂದಿದ್ದರೆ ಇವತ್ತು ಸಂಪೂರ್ಣವಾಗಿ ಮಳೆ ಕಡಿಮೆ ಮಳೆ ಕಡಿಮೆ ಮನುಷ್ಯ ಎಷ್ಟೋ ತಪ್ಪು ಮಾಡಿದರೂ ಆ ಭಗವಂತ ಕ್ಷಮಿಸ್ತಾನಂತೆ ಮನುಷ್ಯ ಪ್ರಾಣಿ ಭೂಮಿ ಏನು ಮಾಡಿದರೂ ಅಂದರೆ ಅವನು ಕ್ಷಮಿಸ್ತಾನಂತೆ ಆದರೆ ಮನುಷ್ಯ ಮಾಡಿದ ಕರ್ಮಗಳು ಅವನು ಅಂತ ಭಗವಂತ ಕ್ಷಮಿಸಿದರೂ ಮನುಷ್ಯ ತಾನು ಮಾಡಿದ ಕರ್ಮಗಳನ್ನು ಅವೇ ಕ್ಷಮಿಸಲ್ಲ ಹಾಗಾಗಿ ಮನುಷ್ಯನ ಕರ್ಮ ಬಾಧೆಗಳು ಹೆಚ್ಚಾದಾಗ ಇವೆಲ್ಲ ಸಾಮೂಹಿಕವಾಗಿ ಅನುಭವಿಸ್ಲೇ ಬೇಕಾಗ್ತದೆ ಹಾಗೆ ಮಳೆಯ ಬೆಳೆ ಭೂಕಂಪಗಳು ಹತ್ತುಕಿಟ್ಟುಗಳು ಆ ಥರ ನಡೀತಾ ಇರ್ತವೆ ಏನು ಅದೆಲ್ಲ ಕೂಡ ತಮಾಷೆ ಅಂತೂ ಬರುತ್ತೆ ಮಳೆ ಏನು ತೊಂದರೆ ಇಲ್ಲ ಈ ಬಾರಿ ಏನಾದರೂ ಇದೇ ಪರಿಸ್ಥಿತಿ ಮುಂದುವರಿ ಚೆನ್ನಾಗುತ್ತೆ ತೊಂದರೆ ಏನಾಗುತ್ತೆ ಇರ್ಬೋದು ಅನುಕೂಲ ಆಗುತ್ತೆ ಆ ಥರ ಹೇಳಿಕೊಂಡು ಮಟ್ಟಕ್ಕೆ ಏನಿಲ್ಲ ಚೆನ್ನಾಗುತ್ತೆ

ಆಪತ್ತುಗಳಿದ್ದಾವೆ ಅದೇ ಬಂದೆ ಹೇಳಿದ ಭೂಕಂಪಗಳು ಆಗ್ತವೆ ಮೊನ್ನೆ ಫಾರಿನ ಕಡೆ ಮಳೆ ಜಾಸ್ತಿ ಆಗ್ತದೆ ಇಲ್ಲಿ ಉತ್ತರದಲ್ಲಿ ಮಳೆ ಅಂತೇಳಿರೋದು ಹಾಗಾಗ್ತದೆ ದೊಡ್ಡ ದೊಡ್ಡ ಆಪತ್ತು ಇದೆ ತೊಂದರೆಗಳಿದ್ದಾವೆ ಭೂಕಂಪಗಳಾಗಂಥದ್ದು ಆಹಾರಕಾರಗಳಾಗ್ತದೆ ರಾಜಕೀಯ ಅಸ್ಥಿರತೆ ಉಂಟಾಗ್ತದೆ ಅವರ ಪ್ರಾಕೃತಿಕವಾಗಿ ದೋಷಗಳು ಇರ್ತದೆ ರಾಜಕೀಯ ಅಸ್ಥಿರತೆ ಅಂದರೆ ಸ್ವಲ್ಪ ಬಿಡಿಸಿ ಹೇಳಿದರೆ ಹೆಂಗಿರುತ್ತೆ ನೀವೇ ನೋಡುತ್ತೆ ನಮಗೆ ರಾಷ್ಟ್ರ ರಾಜಕೀಯದಲ್ಲಿ ಇದೆ ರಾಜ್ಯದ ರಾಷ್ಟ್ರ ರಾಜ್ಯ ಎರಡರಲ್ಲಿ ಅಸ್ಥಿರತೆ ಕಾಣುತ್ತೆ ಸಾಕಷ್ಟು ಚರ್ಚೆಗೆ ಅವರವರು ಧರ್ಮ ಅವ್ರಿಗೆ ದೊಡ್ಡದು ಇದು ಭಾರತದಲ್ಲಿ ಸಕ್ಯುಲಾರ ಜಾತ್ಯಾತೀತವಾದ ಇದೆ ಮತ್ತು ಅವರು ಧರ್ಮ ನೋವಾದಾಗ ಅವರು ವ್ಯಕ್ತಪಡಿಸೋದು ಸಹಜ ಅದು ತಪ್ಪೇನಲ್ಲ ಅದ್ರ ಬಗ್ಗೆ ನಾವು ಯಾವುದೇ ಪರವಿಡೋದ ಹೇಳುವಂಥದ್ದೇ ವಿಚಾರವೇ ಒಂದು ಒಂದು ಎಲ್ಲ ದೇಶಕ್ಕೂ ಎಲ್ಲ ಮನೆತನಕ್ಕೂ ಎಲ್ಲ ಜನಕ್ಕೂ ತನ್ನದೇ ಆದ ಧರ್ಮ ನೀತಿ ಪರಂಪರೆ ನೋಡಿ ಇರ್ತಾರೆ ಅದಕ್ಕೆ ನೋವಾದಾಗ ಎಲ್ಲರಿಗೂ ನೋವಾಗ್ತದೆ ಹಾಗೆ ರಾಷ್ಟ್ರಕ್ಕೂ ಒಂದು ಧರ್ಮ ನೀತಿ ಇದೆ ಮತ್ತು ಎಲ್ಲ ಜನಾಂಗಕ್ಕೂ ಇದ್ದಾರೆ ಅದನ್ನು ನಾವು ತಿರಸ್ಕರಿಸ್ತಬಾರ್ದು ಹೆಚ್ಚಿನ ಪ್ರೋತ್ಸಾಹನ ಕೊಡಬಾರ್ದು ಅದು ಎಂಬುದೇ ಧರ್ಮದಲ್ಲಿ ರಾಜಕೀಯ ಇರಬಾರ್ದು ಅಪಾಯ ಆಗ್ತದೆ ಪ್ರಜಾಪ್ರಭುತ್ವ ರಾಜಕೀಯಕ್ಕೆ ಅಪಾಯ ರಾಜಕೀಯ ಬೆರೆಸಬಾರ್ದು ಈಗ ಧರ್ಮದ ಮೇಲೆ ಕೇಳಿ ಅಧಿಕಾರಕ್ಕೆ ಬಂದಂತ ಪರಿಸ್ಥಿತಿ ಸೃಷ್ಟಿಯಾಗಿದೆ ದೇಶದ ಧರ್ಮಾಧಾರಿತ ರಾಜಕಾರಣ

ಮುಂದಿನ ವಿಚಾರವನ್ನು ಯುಗಾದಿ ಮೇಲೆ ಹೇಳ್ತೀವಿ ಒಂದು ಭವಿಷ್ಯದ ಚಿಂತನೆ ಏನು ಅಂದರೆ ನಮ್ಮಲ್ಲಿ ಎರಡು ಭಾಗ ಮಾಡ್ತಾರೆ ಒಂದು ಸಂಕ್ರಾಂತಿಯ ಭವಿಷ್ಯ ಇನ್ನೊಂದು ಯುಗಾದಿಯ ಭವಿಷ್ಯ ಸಂಕ್ರಾಂತಿಯ ಭವಿಷ್ಯ ರಾಜರಿಗೆ ಮಹಾರಾಜರುಗಳಿಗೆ ದೊಡ್ಡ ದೊಡ್ಡ ವ್ಯಾಪಾರಸ್ಥರಿಗೆ ಮತ್ತು ಅನೇಕ ಘಟನೆಗಳು ಬರುವಂಥದ್ದು ಸಂಕ್ರಾಂತಿ ಪುರುಷನ ಮೇಲೆ ಹೇಳುವಂಥದ್ದು ಇದು ಯುಗಾದಿ ಮೇಲೆ ಬರುವಂಥದ್ದು ಯಾವುದು ಅಂದರೆ ಚಂದ್ರಮಾನ ಯುಗಾದಿ ಚಂದ್ರನನ್ನು ಆಧಾರವಾಗಿರಿಸಿಕೊಂಡು ಮಳೆ ಬೆಳೆ ನಾಡಿನ ಸುಭಿಕ್ಷತೆ ಆಗು ಹೋಗುಗಳು ರಾಜರು ಆಳ್ವಿಕೆಗಳು ಅವಘಡಗಳು ದುಃಖ ದುಮ್ಮಾನಗಳು ಸಂತೋಷಗಳು ಇದರ ಮೇಲೆ ಹೇಳುವಂಥದ್ದು ಯುಗಾದಿಯ ಸಂವತ್ಸರ ಫಲ ಅಂತ ಇನ್ನೂ ಒಂದು ತಿಂಗಳು ಲೇಟ್ ಇದೆ ಯುಗಾದಿ ಅದರಿಂದ ಆ ಫಲಗಳ ಹೇಳೋದು ಸ್ವಲ್ಪ ಕಷ್ಟ ಈಗ ನೀವು ಕೇಳುವಂಥದ್ದು ಏನು ಅಂತಂದರೆ ಮಳೆ ಬೆಳೆಗಳು ಆರೋಗ್ಯ ಮುಖ್ಯವಾಗಿ ನಮ್ಮ ದೃಷ್ಟಿಯಲ್ಲಿ ಕರ್ನಾಟಕಕ್ಕೆ ಬರುವ ಸಂವತ್ಸರದಲ್ಲಿ ಯಾವುದೇ ವಿಧವಾದ ತೊಂದರೆ ತಾಪತ್ರಯಗಳಿಲ್ಲ ಮಳೆ ಬೆಳೆಗಳು ಚೆನ್ನಾಗಿ ನಡೀತವೆ ಸುಭಿಕ್ಷತೆ ಇರ್ತದೆ ಮತ್ತು ನಾಡಿನಲ್ಲಿ ಯಾವುದೇ ಕೊರತೆ ಕಾಣ್ತಾ ಇಲ್ಲ ಯುಗಾದಿಯ ನಂತರ ಕರ್ನಾಟಕದ ಬಗ್ಗೆ ಮತ್ತು ಜಾಗತಿಕ ಬಗ್ಗೆ ಭಾಳ ಅಜಾಗರೂಕತೆ ಇದೆ ತೊಂದರೆ ಇದೆ ಓದು ವರ್ಷಕ್ಕಿಂತಲೂ ಹೆಚ್ಚಿನ ಭೀಕರತೆ ಕಾಡುವ ಲಕ್ಷಣ ಇದೆ ಅದನ್ನು ಯುಗಾದಿ ನಂತರ ಹೇಳ್ತೀನಿ ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ನೋಡಿದಂಗೆ ಭೂಕಂಪಗಳು ಹೆಚ್ಚಾಗ್ತಾ ಇದ್ದಾವೆ ಇದನ್ನು ಒದರಿಸುವೇ ಹೇಳಿದ್ವಿ ನಾವು ಇದನ್ನು ಭೂಕಂಕಗಳು ಭೂಮಿ ಅಗಲತಕ್ಕಂಥದ್ದು ಜನರಿಗೆ ಸಾವು ನೋವು ಆಗ್ತಕ್ಕಂಥದ್ದು ಕಟ್ಟಡಗಳು ಬೀಳತಕ್ಕಂಥದ್ದು ಇದು ಮುಂದುವರಿದ ಜೊತೆಗೆ ಭೂ ಸುನಾಮಿ ಜಲ ಸುನಾಮಿ ಬಾಹ್ಯ ಸುನಾಮಿ ಅಂತ ಇಲ್ಲಿವರೆಗೂ ಬರೇ ಜಲ ಸುನಾಮಿ ಆಗ್ತಾಯಿತ್ತು ಸಮುದ್ರದಲ್ಲಿ ಸಾಗರದಲ್ಲಿ ಸುನಾಮಿ ಬಂದು ತೊಂದರೆ ಆಗ್ತಾಯಿತ್ತು ಈ ಸರ್ತಿ ಭೂ ಸುನಾಮಿನೂ ಇದೆ ಒಳಗೆ ಸುನಾಮಿಯಾಗಿ ಕಂತಕಾಲದ ಲಕ್ಷ ಜಲ ಸುಮಾನಿನೂ ಹೆಚ್ಚಿದೆ ಬಾಹ್ಯ ಸುನಾಮಿ ಅಂತ ಬಾಹ್ಯಾಕಾಶದಲ್ಲೂ ಆ ತೊಂದರೆ ಆಗ್ತಕ್ಕಂಥ ಲಕ್ಷಣ ಇದೆ ಅದನ್ನು ಯುಗಾದಿ ನಂತರ ಹೇಳ್ತೀನಿ